ಸೊ ಅರ್ಧ ವರ್ಷ ಮುಗ್ದೋಯ್ತು. kannadamovie ಇಂಡಸ್ಟ್ರಿಯಲ್ಲಿ ಎಷ್ಟು ಹಿಟ್ಟು ಎಷ್ಟು ಫ್ಲಾಫು ಅನ್ನೋ ಲೆಕ್ಕ ಮಾಡೋದಾದರೆ ಹಿಟ್ಗಿಂತ ಫ್ಲಾಫೇ ಜಾಸ್ತಿ. ಸೊ ಯಾಕೆ ಈ ರೀತಿ ಫ್ಲಾಫ್ ಆಗ್ತಾ ಇದೆ ಕನ್ನಡ ಮೂವೀಸ್ಗಳು ಅಂತ ನೋಡೋದಾದರೆ, ಸೊ ನೋಡಿ, ನನ್ನ ಪ್ರಕಾರ OTTಯಲ್ಲಿ ಇವಾಗ ಥಿಯೇಟರ್ನಲ್ಲಿ ರಿಲೀಸ್ ಆಗಿಬಿಟ್ಟು OTTಯಲ್ಲಿ ಬಂದಾಗ OTTಯಲ್ಲಿ ಕೊಡೋ ಪ್ರೀತಿ ಜನರು ಟಾಕೀಸಲ್ಲಿ ಕೊಡಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇದೆ. ಸೊ ನನ್ನ ಪ್ರಕಾರ ಯಾಕೆ ಆ ರೀತಿ ಆಗ್ತಾ ಇದೆ ಅಂತ ಹೇಳೋದಾದರೆ, ಪ್ರತಿ ವರ್ಷ ಸ್ಟಾರ್ಟ್ ಆದಾಗ ಕೂಡ ನಾವು ಅಂದ್ಕೊಳ್ಳೋದು ಏನು ಅಂದರೆ, ಈ ವರ್ಷವಾದರೂ ನಮ್ಮ ಕನ್ನಡ ಇಂಡಸ್ಟ್ರಿ ಟಾಪ್ ಲೆವೆಲಲ್ಲಿ ಇರುತ್ತೆ ಅಂತ. ಬಟ್ ಆಗೋದೇನು ಅಂದರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಕಮ್ಮಿ ಕಮ್ಮಿ ಅಂದ್ರೂ 120 ಮೂವಿಗಳು ಇದುವರೆಗೂ ರಿಲೀಸ್ ಆಯಿತು. ಅಂದರೆ ಈ 6 ತಿಂಗಳಲ್ಲಿ 120 ಮೂವಿ ರಿಲೀಸ್ ಆದರೂ ಕೂಡ ಎಲ್ಲರ ಹತ್ರ ಕೇಳಿದ್ರು ಒಂದೆರಡು ಮೂವಿ, ಎರಡು ಮೂರು ಮೂವಿ ಮಾತ್ರ ನೆನಪಿರುತ್ತೆ. 6 ತಿಂಗಳು ಕಳೆದೋಯ್ತು. ಕನ್ನಡದಲ್ಲಿ ಬಂದಂತಹ ಮೂವಿಗಳನ್ನು ಲೆಕ್ಕ ಹಾಕಿದರೆ 1, 2, 3 ನೆನಪಲ್ಲಿ ಉಳಿಯುತ್ತೆ. ಸೊ ಥಿಯೇಟ್ರಲ್ಲಿ ಓಡದ ಮೂವಿಗಳು ಕನ್ನಡ OTTಗೆ ಬಂದ ಕೂಡಲೇ, OTT platform ಬಂದ ಕೂಡಲೇ ಹಿಟ್ ಆಗುತ್ತೆ. ಸೊ ಯಾಕೆ ಈ ಥರ ಆಗ್ತಾ ಇದೆ ಅಂತ ಒಂದು ಸ್ವಲ್ಪ ಬಗ್ಗೆ ನಾವು ಯೋಚನೆ ಮಾಡೋಕ್ಕೋದ್ರೆ, ಸೊ OTTಯಲ್ಲಿ ಬಂದಂತಹ ಅಯ್ಯನ ಮನೆ ಒಂದು ಸಿನಿಮಾ ತುಂಬ ಕ್ಲಿಕ್ ಆಯಿತು. ಅಂದರೆ ತುಂಬ ಜನ ನೋಡಿದರು, ZEE5ಅಲ್ಲಿ ಬಂದಿತ್ತು. ಸೊ ಅದಕ್ಕೆ ಮಾಡಿದಂತಹ ಪ್ರಮೋಷನ್ನು, ಅದಕ್ಕೆ ಮಾಡಿದಂತಹ ಅಡ್ವರ್ಟೈಸ್ಮೆಂಟು ನಮ್ಮ ಉಳಿದ ಕನ್ನಡ ಚಿತ್ರರಂಗದಲ್ಲಿ ಸ್ವಲ್ಪ ಎಲ್ಲೋ ಮಟ್ಟಿಗೆ ಕಮ್ಮಿ ಆಗ್ತಾಯಿದೆ. ಸೊ ಎಷ್ಟೋ ಕೋಟಿ ಬಜೆಟ್ ಹಾಕಿ ನಾವು ಸಿನಿಮಾ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಸ್ವಲ್ಪ ಪಬ್ಲಿಸಿಟಿ ಮಾಡಬೇಕು, ಜನರಿಗೆ ರೀಚ್ ಆಗೋ ರೀತಿ ಮಾಡಬೇಕು. ಸೊ ಇದರಲ್ಲಿ ಎಲ್ಲೋ ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಎಲ್ಲೋ ಕಮ್ಮಿ ಆದರು ಅಂತ ನನ್ನ ಅನಿಸಿಕೆ. ಸೊ ಕೆಲವೊಂದು ಪ್ರಮೋಷನ್ಸ್ಗಳು ಪಾಸಿಟಿವ್ ಅಲ್ಲಿ ಹೋಗಲಿಲ್ಲ, ನೆಗೆಟಿವಲ್ಲಿ ಹೋಯಿತು, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಕೆಲವೊಂದು ಸಿನಿಮಾ ರಿಲೀಸ್ ಆಗುವಾಗ ಕೆಲವೊಂದು ಏನೋ ಏನೋ ಒಂದು ಟಾಪಿಕ್ಗಳೆಲ್ಲ ಬಂದುಬಿಟ್ಟು ಅದರಲ್ಲಿ ಸ್ವಲ್ಪ ಪ್ರಮೋಷನ್ ಆಯಿತು. ಆದರೂ ನಮ್ಮ ಲೆಕ್ಕದಲ್ಲಿ ಎಷ್ಟು ಮೂವೀಸ್ ಹಿಟ್ ಆಯಿತು ಅಂತ ನೋಡೋದಾದರೆ, ಜನವರಿಯಲ್ಲಿ ಬಂದಂತಹ ಛೂಮಂತರ್ ಒಂದು ಮೂವಿ ಬಿಟ್ಟರೆ ಬೇರೆ ಎಲ್ಲೋ ಮೂವೀಸ್ಗಳು ಕಳೆದೋಯ್ತು. ಸೊ ಫೆಬ್ರವರಿ ಬಂದಂತಹ ಒಂದು ಸಿದ್ಲಿಂಗು ಸ್ವಲ್ಪ ಸೌಂಡ್ ಮಾಡ್ತು, ಬಟ್ ಕಲೆಕ್ಷನ್ ವೈಸು 0 ಅಂತಲೇ ನನ್ನ ಪ್ರಕಾರ, ಅಂದರೆ ಅಷ್ಟೊಂದು ಕ್ಲಿಕ್ ಆಗಿಲ್ಲ. ಸೊ ಉಳಿದಂತೆ ನನ್ನ ಒಂದು ಲೆಕ್ಕದಲ್ಲಿ ಸಂಜು ವೆಡ್ಸ್ ಗೀತಾ 2 ಬಂತು, ಅದರಲ್ಲೂ ಕೂಡ ಹಾಗೇ ಆಯಿತು. ಎಲ್ಲೋ ಕಳೆದೋಗ್ತಾ ಇದ್ದೀವಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಅನಿಸಿಕೆ. ಸೊ ಯೋಗರಾಜ್ ಭಟ್ರವರ ಮನದ ಕಡಲು ಬಂತು, ಅದು ಕೂಡ ಎಲ್ಲೋ ಸೌಂಡ್ ಇಲ್ಲದೆ ಹೋಯಿತು. ಸೊ ಜನವರಿಯಲ್ಲಿ ರಿಲೀಸ್ ಆದಂಥ ಒಂದು 5-6 ಮೂವಿಯಲ್ಲಿ ಶರಣ್ ಅವರ ಮೂವಿ ಛೂಮಂತರ್ ಹೈಯೆಸ್ಟ್ ಕಲೆಕ್ಷನ್ ಅಂತ ಹೇಳ್ಬೋದು, 5-6 ಮೂವಿಗಳಲ್ಲಿ ನಾನು ಮಾತಾಡ್ತಾ ಇರೋದು. ಸೊ ಉಳಿದಂತಹ ಯುದ್ಧಕಾಂಡ 2 ಅಜಯ್ ರಾವ್ ಅವರ ಒಂದು ಅವರು ಡೈರೆಕ್ಟ್ ಮಾಡಿರುವಂತಹ ಒಂದು ಫಸ್ಟ್ ಮೂವಿ ಬಂತು, ಅಂದರೆ ಡೈರೆಕ್ಷನಲ್ಲಿ. ಸೊ ಮೂವಿಗೆ ತುಂಬ ಪ್ರಮೋಷನ್ ಕೂಡ ಮಾಡಿದರು. ಎಲ್ಲೋ ಮೂವಿ ಸ್ವಲ್ಪ ಮಟ್ಟಿಗೆ ಸದ್ದು ಮಾಡ್ತು, ಆದರೆ ಯಶಸ್ವಿ ಆಯಿತಾ ಗೊತ್ತಿಲ್ಲ. ಇನ್ನೊಂದು ನನಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕಂಪ್ಲೇಂಟ್ ಇದೆ, ಯಾಕೆ ಇವರು ಬಾಕ್ಸ್ ಆಫೀಸ್ ಕಲೆಕ್ಷನ್ಗಳನ್ನು ಪಬ್ಲಿಕ್ಲಿ ಅಂದರೆ ಪಬ್ಲಿಕ್ಲಿ ಫಿಗರ್ ಔಟ್ ಮಾಡಲ್ಲ ಅಂತ. ನೋಡಿ, ಇವಾಗ ನೀವು ನೋಡಿರ್ಬೋದು, ಇವಾಗ ಹಿಂದಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಹಾಕಿ ಅಥವಾ ತಮಿಳ್, ತೆಲುಗು, ಮಲಯಾಳಂ ಯಾವುದೇ ಕಲೆಕ್ಷನ್ ಹಾಕಿ ಗೂಗಲಲ್ಲಿ ನಿಮಗೆ ತೋರಿಸುತ್ತೆ, ಪ್ರಾಂಪ್ಟಾಗಿ ತೋರಿಸುತ್ತೆ. ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರು ಹೇಳೋದು ಮಾತ್ರ ನಮಗೆ ನಮ್ಮ ಕಲೆಕ್ಷನ್ ಬಂತು ಅಂತ ಹೇಳ್ಬಿಟ್ಟು, ಬಟ್ ಕಲೆಕ್ಷನನ್ನು ಕರೆಕ್ಟಾಗಿ ತೋರಿಸಲ್ಲ. ಸೊ ಕಳೆದ ಒಂದು 5-6 ವರ್ಷಗಳ ಹಿಂದೆ 100 ಕೋಟಿ ಆಯಿತು, 200 ಕೋಟಿ ಆಯಿತು, 300 ಕೋಟಿ ಆಯಿತು ಅಂತ ಕೆಲವೊಂದು ಡೈರೆಕ್ಟರ್ಗಳು ಹೇಳಿದರು, ನಮ್ಮ ಹೀರೋ ಸಿನಿಮಾ 100 ಕೋಟಿ ಗಳಿಸ್ತು, 200 ಕೋಟಿ ಗಳಿಸ್ತು, 300 ಕೋಟಿ ಗಳಿಸ್ತು ಅಂತ. ಬಟ್ ಆ್ಯಸ್ ಎ ಗೂಗಲಲ್ಲಿ ನೋಡಿದಾಗ KGF ಮತ್ತು ಕಾಂತಾರವನ್ನು ಬಿಟ್ಟರೆ, ಎಲ್ಲೋ ಒಂದು ಕಡೆ darshan ಅವರ ಒಂದು ಮೂವಿಯನ್ನು ತೋರಿಸೋದು ಬಿಟ್ಟರೆ 100 ಕರೋಡ್ ಕಲೆಕ್ಷನ್ ಕ್ರಾಸ್ ಆಗಿರೋ ಮೂವಿಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಗೂಗಲ್ ವೈಸ್ ತೋರಿಸಲ್ಲ. ಸೊ ಯಾಕೆ ಹೀಗೆ ಆಗ್ತಾ ಇದೆ? ಎಲ್ಲಿ ಎಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯವರು ತಪ್ಕೊಂಡು ಅಂದರೆ ತಪ್ಪಿ ಹೋಗ್ತಾ ಇದ್ದಾರೆ ಅಂತ ನೋಡೋದಾದರೆ, ಕತೆ ಚೆನ್ನಾಗಿ ಮಾಡಲ್ವಾ? ಮಾಡ್ತಾರೆ, ಬಟ್ ಪ್ರಮೋಷನ್ ಎಲ್ಲೋ ಒಂದು ಕಡೆ ವೀಕ್ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಸೊ ಅಜ್ಞಾತವಾಸಿ ಒಂದು ಮೂವಿ ಯಾರೆಲ್ಲ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಕಂಟೆಂಟು, ಬಟ್ ಥಿಯೇಟ್ರಲ್ಲಿ ಓಡಲಿಲ್ಲ. ಯಾಕೆ ಓಡಲಿಲ್ಲ ಅಂತ ಹೇಳಿ ನೋಡೋದಾದರೆ ಪ್ರಮೋಷನ್. ಈ ಪ್ರಮೋಷನ್ಸನ್ನು ಯಾಕೆ ನಾವು ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯವರು ಮಾಡ್ತಾ ಇಲ್ಲ ಅಂತ ನೋಡೋದಾದರೆ ಇದು ಕ್ವಶನ್ ಮಾರ್ಕೇ ಆಗಿದೆ. ಯಾಕೆ ಅಂತ ನನಗೂ ಇನ್ನು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇಲ್ಲ. ನಾನು ಕೂಡ ತುಂಬ ಚೆನ್ನಾಗಿರೋ ಮೂವಿಗಳನ್ನು ಕೂಡ OTTಯಲ್ಲಿ ನೋಡಿದರೂ ಕೂಡ ಈ ಮೂವೀಸ್ಗಳು ಥಿಯೇಟ್ರಲ್ಲಿ ಓಡ್ತಾ ಇಲ್ಲ. ಸೊ ಕೆಲವೊಂದು ಮೂವೀಸ್ಗಳು ಥಿಯೇಟ್ರಲ್ಲಿ ಬಂದದ್ದು ಕೂಡ ಗೊತ್ತಾಗ್ತಾ ಇಲ್ಲ, ಹೋದದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಯೂಟ್ಯೂಬಲ್ಲಿ ಬಂದಿದ್ದರೂ ಕೂಡ ನಮಗೆ ಅದು ಗೊತ್ತೇ ಆಗೋದಿಲ್ಲ. ಅಂದರೆ ಅಷ್ಟು ಅಷ್ಟು ಪ್ರಮೋಷನ್ ವೀಕಾಗಿ ಕನ್ನಡ ಮೂವೀಸ್ಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಸೊ ಈ 6 ತಿಂಗಳಲ್ಲಿ ಹೀಗೆ ಆದರೆ, ಅಂದರೆ ಒಂದೋ ಎರಡು ಮೂವಿ ಹಿಟ್ಟಾಗಿದ್ದು ಬಿಟ್ಟರೆ ಇನ್ನು ಉಳಿದಂಥ 6 ತಿಂಗಳಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಮೇ ಬಿ ಹೇಳ್ಕೊಳ್ಳುವಂಥ, ಅಂದರೆ ಮೇ ಬಿ ಬಜೆಟ್ ವೈಸ್ ಕೂಡ ಅಥವಾ ತುಂಬ ಚೆನ್ನಾಗಿರುವಂಥ ಮೂವಿ ಕೂಡ ಬರ್ಬೋದು. ಯಾಕಂದರೆ ಶಿವಣ್ಣ ಮತ್ತು ಉಪೇಂದ್ರ ಅವರ 45 ಮೂವಿ ಬರುತ್ತೆ, darshan ಅವರ ಡೆವಿಲ್ ಮೂವಿ ಬರುತ್ತೆ. ಸೊ sudeep ಅವ್ರದ್ದು ಬಿಲ್ಲರಂಗ ಭಾಷೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ yash ಅವರ ಟಾಕ್ಸಿಕ್ ಕೂಡ ಡೌಟ್ ಬರೋದು ಮೇ ಬಿ ಈ ವರ್ಷದಲ್ಲಿ. ಸೊ ಉಳಿದಂತೆ ಮತ್ತೆ KD ಬರ್ಬೋದು, ನಮ್ಮ ಧ್ರುವ ಸರ್ಜಾ ಅವರದ್ದು KD ಬರ್ಬೋದು. ಸೊ ನೋಡಬೇಕು ಯಾವ ರೀತಿ ಉಳಿದ 6 ತಿಂಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ವರದಾನ ಆಗುತ್ತೆ ಅಂತ ಹೇಳಿ. ಸೊ ಇನ್ನು ಉಳಿದಂಥ 6 ತಿಂಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Take care, bye bye.